ಸಂಚಿತ್ ಹೇಳ್ತಾ ಇದ್ದಾನೆ, ಮಂತ್ರಾಲಯ ಮುಗಿಸ್ಕೊಂಡು ಪಂಚಮುಖಿಗೆ ಬಂದಿದ್ದೀವಿ, ಪಂಚಮುಖಿ ದರ್ಶನ ಮಾಡೋಣ ಬನ್ನಿ ಅಂತ ಕರಿತಾ ಇದ್ದಾನೆ ಎಲ್ಲರನ್ನು. ಹೀಗೆ ನಾನು ಅವನು ದರ್ಶನಕ್ಕೆ ಒಳಗಡೆ ಹೋದ್ವಿ, ಎಲ್ಲರೂ ಹಿಂದೆ ಬರ್ತಾಯಿದ್ರು. ಸರಿ ಅಂದ್ಬಿಟ್ಟು ದೇವ್ರ ದರ್ಶನ ಮಾಡಿದ್ವಿ. ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ ನಮಗೆ. ಸರಿ ಅಂದ್ಬಿಟ್ಟು ದರ್ಶನ ಮಾಡಿ ಆಚೆ ಬಂದ್ವಿ. ಅಲ್ಲಿ ಒಂದು ಕಲ್ಲು ನೋಡಿದ್ವಿ, ಅದು ಆಂಜನೇಯ ಸ್ವಾಮಿಯ ಪುಷ್ಪಕ ವಿಮಾನ ಅಂತ ಅವ್ರು ಹೇಳಿದ್ರು. ಅದಾದಮೇಲೆ ಸರಿ ಅಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಬಂಡೆ ಕಲ್ಲುಗಳನ್ನ ನೋಡಿದ್ವಿ, ಅದು ಆಂಜನೇಯ ಸ್ವಾಮಿಯ ಹಾಸಿಗೆ ಮತ್ತು ದಿಂಬು ಅಂತ ಹೇಳಿದ್ವಿ. ಮುಂದೆ ಹೋದ್ವಿ, ಅಲ್ಲಿ ಲಕ್ಷ್ಮೀ ಪ್ರತ್ಯಕ್ಷ ಆಗಿ ರಾಘವೇಂದ್ರ ಸ್ವಾಮಿಗೆ ದರ್ಶನ ಕೊಟ್ಟಿದ್ರು ಅಂತ ಗೊತ್ತಾಯಿತು. ನೆಕ್ಸ್ಟ್ ನಾವು ಬಿಚ್ಚಲೆಗೆ ಹೊರಟ್ವಿ. ಬಿಚ್ಚಲೆಯಲ್ಲಿ ನೀರೇನು ಅಷ್ಟೊಂದು ಇರಲಿಲ್ಲ. ದೇವ್ರ ದರ್ಶನ ಮಾಡಿದ್ವಿ, ಎಲ್ಲ ಒಂದು ರೌಂಡ್ ಹಾಕಿದ್ವಿ, ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆಯೇ ಅಲ್ಲಿರೋ ಪುರೋಹಿತರು ಏನು ಮಾಡಿದ್ರು, ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಹನ್ನೆರಡು ವರ್ಷ ತಪಸ್ ಮಾಡಿದರು, ಇಲ್ಲೇನೇ ಏನೇ ಅವರು ಸುಮಾರಷ್ಟು ವಿಚಾರಗಳನ್ನ ಅಪ್ಪಣ್ಣಾಚಾರ್ಯರಿಗೆ ತಿಳಿಸ್ಕೊಟ್ಟಿದ್ರು ಅಂತ ಹೇಳಿದ್ರು. ಅಪ್ಪಣ್ಣಾಚಾರ್ಯರ ಮನೆ ಕೂಡ ಅಲ್ಲೇನೇ ಏನೇ ಹತ್ರದಲ್ಲೇ ಇತ್ತು. ಅದನ್ನು ಕೂಡ ನೋಡಿಕೊಂಡು ನಾವು ಅಲ್ಲಿಂದ ಸರಿ ಅಂದ್ಬಿಟ್ಟು ಮುಂದೆ ಬಾದಾಮಿಗೆ ಹೋಗೋಕ್ಕೆ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಅಲ್ಲಿಂದ ನೆಕ್ಸ್ಟ್ ವಿಡಿಯೋ ಬಾದಾಮಿ.